Darshan ಪತ್ನಿ ವಿಜಯಲಕ್ಷ್ಮಿಗೆ ಅಶ್ಲೀಲ ಕಮೆಂಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಕಮಿಷನರ್ ಅವರನ್ನ ಭೇಟಿಯಾಗಿದ್ದಾರೆ. ಸಿಸಿಬಿ ಜಂಟಿ ಪೊಲೀಸ್ ಆಯುಕ್ತ ಅಜಯ್ ಹಿಲೋರಿ ಅವರನ್ನ ಭೇಟಿಯಾಗಿದ್ದಾರೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಅಶ್ಲೀಲ ಕಮೆಂಟ್ಗಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಕಮಿಷನರ್ ಅವರನ್ನ ಭೇಟಿಯಾಗಿದ್ದಾರೆ. ಸಿಸಿಬಿ ಜಂಟಿ ಪೊಲೀಸ್ ಆಯುಕ್ತ ಅಜಯ್ ಹಿಲೋರಿ ಅವರನ್ನ ಭೇಟಿಯಾಗಿದ್ದಾರೆ. ಅಶ್ಲೀಲ ಕಮೆಂಟ್ಸ್ ಮತ್ತು ಪೋಸ್ಟ್ ವಿಚಾರವಾಗಿ ಭೇಟಿ ಕೊಟ್ಟು ಪ್ರಕರಣದಲ್ಲಿ ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗಿಲ್ಲ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ದೂರನ್ನ ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಯಾವಾಗ ವಿಜಯಲಕ್ಷ್ಮಿ ಅವರು ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತಾರೆ, ಅದಾದ್ಮೇಲೆ ಎಲ್ಲೋ ಕುತ್ಕೊಂಡು ಬಾಯಿಗೆ ಬಂದ ಹಾಗೆ ಕಮೆಂಟ್ಗಳನ್ನು ಹಾಕ್ದಂಥವ್ರು, ಟ್ರೋಲ್ಗಳನ್ನು ಮಾಡಿದಂಥವ್ರು ಹೆದರ್ಕೊಂಡು ಎಲ್ಲಿ ಅರೆಸ್ಟ್ ಆಗ್ಬಿಡ್ತೀವೋ ಅಂತೇಳಿ ಒಂದಷ್ಟು ಜನ ಅಕೌಂಟ್ಗಳನ್ನೇ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಅದೊಂದು ಕಡೆ ಈಗ ಡಿಲೀಟ್ ಆಗಿರುವಂಥದ್ದು ಅಕೌಂಟ್ಗಳೇನಿದೆ ಎಲ್ಲ ಕೂಡ ಫೇಕ್ ಅಕೌಂಟ್ಗಳು. ನೋಡಿ, ಯಾರು ಈ ಥರ ಸಾಚ ಕೆಲಸಗಳನ್ನು ತಮ್ಮ ಪರ್ಸ್ನಲ್ ಅಕೌಂಟಿಂದ ಮಾಡಲ್ಲ, ಇದಕ್ಕೆ ಅಂತಲೇ ಒಂದು ಫೇಕ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ತಾರೆ. ಆ ಫೇಕ್ ಅಕೌಂಟ್ನಲ್ಲಿ ಹೆಚ್ಚು ಕಡಿಮೆ ಒಂದು ಹದಿನಾಲ್ಕು ಹದಿನೈದು ಅಕೌಂಟ್ಗಳಿಗೆ ಸಂಬಂಧಪಟ್ಟಂತೆ ಅದರ ಡೀಟೇಲ್ಸ್ ಬೇಕು ಅಂತೇಳಿ ಪೊಲೀಸ್ ಅಧಿಕಾರಿಗಳು ಕೂಡ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಕಲೆ ಹಾಕ್ತಾ ಇದ್ರು. ಬಟ್ ಅಲ್ಲಿ ಏನಾಗಿದೆ ಅಂತ ಅಂದರೆ, ಈಗ ಹೇಳಿ ಕೇಳಿ ಎಲ್ಲಿ ಅರೆಸ್ಟ್ ಆಗ್ತೀವೋ ಅನ್ನುವಂಥ ಭಯದಲ್ಲಿ ಒಂದಷ್ಟು ಜನ ಅಂತೂ ತಮ್ಮ ಅಕೌಂಟ್ಗಳನ್ನು, ಫೇಕ್ I ಡಿಗಳನ್ನು ಡಿಲೀಟೇ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಈಗ ಮತ್ತೆ ಈ ಕಂಪ್ಲೇಂಟ್ ಕೊಟ್ಟು ಬಂದರೂ ಇಲ್ಲಿವರೆಗೂ ಏನು ಬೆಳವಣಿಗೆ ಆಗಿಲ್ಲ, ಯಾರನ್ನು ಅರೆಸ್ಟ್ ಮಾಡಿಲ್ಲ ಅಥವಾ ಕ್ರಮ ಕೈಗೊಂಡಿಲ್ಲ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಗೇನ್ ಮತ್ತೆ ಹೋಗಿ ಕಮಿಷನರ್ ಅವರ ಕಚೇರಿಗೆ ಆಗಮಿಸಿ ಅಲ್ಲಿ ಭೇಟಿ ಮಾಡಿ ಮತ್ತೊಂದು ಸಲ ದೂರು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಆರಂಭದಲ್ಲಿ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಅವರು ಇದೇ ರೀತಿಯಾಗಿ ಯಾರ್ಯಾರು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳು ಹಾಕ್ತಾ ಇದ್ರು, ಟ್ರೋಲ್ಗಳನ್ನು ಮಾಡ್ತಾ ಇದ್ರು, ಅವರ ವಿರುದ್ಧ ಕಾನೂನು ಸಮರ ಸಾರಿದ್ರು. ಅವರ ಬಳಿಕ ವಿಜಯಲಕ್ಷ್ಮಿ ಅವರು ಕೂಡ ಅದೇ ಹಾದಿಯಲ್ಲಿ ಹೋಗಿದ್ರು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ senior crime reporter Ajay Kumar, live join ಆಗ್ತಾ ಇದ್ದಾರೆ. ಅಜಯ್, ಈಗ ಆಲ್ರೆಡಿ ವಿಜಯಲಕ್ಷ್ಮಿ ಅವರು ಕಂಪ್ಲೇಂಟ್ ಕೊಟ್ಟು ಬಂದಿದ್ರು, ಬಟ್ ಎಲ್ಲೋ ಒಂದ್ ಕಡೆ ಕಮೆಂಟ್ಗಳು ಹಾಕ್ದಂಥವ್ರು ಹೆದರ್ಕೊಂಡು ಅಕೌಂಟ್ಗಳನ್ನೇ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಈಗ ಮತ್ತೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದಾರಂತಲ್ಲ, ಏನ್ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ ಅಜಯ್?
ಖಂಡಿತವಾಗ್ಲೂ ಪ್ರಭು, ಈಗ ಏನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿ ಸಿ ಬಿಯ ಏನು ಜಂಟಿ ಆಯುಕ್ತರಾಗಿದ್ದಂಥ ಅಜಯ್ ಹಿಲೋರಿ ಅವರಿಗೂ ಕೂಡ ಅವರು ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿ ಕೊಟ್ಟಿದ್ರು. ಆನಂತರ ಎಫ್ I R ಕೂಡ ಲಾಡ್ಜ್ ಆಗಿತ್ತು. ಆದರೆ ಈಗ ಯಾವುದೇ ರೀತಿಯಾದಂಥ ಪ್ರೋಗ್ರೆಸ್ ಆಗಿಲ್ಲ ಅನ್ನೋ ಒಂದು ವಿಚಾರವನ್ನ ಈಗ ಮತ್ತೊಮ್ಮೆ ಅಂದ್ರೆ ಪ್ರಸ್ತಾಪ ಮಾಡೋದಕ್ಕೋಸ್ಕರ ಈಗಾಗಲೇ ವಿಜಯಲಕ್ಷ್ಮಿ ಅವರು ಕೂಡ ಈಗಾಗಲೇ ಸಿ ಸಿ ಬಿ ಜಂಟಿ ಆಯುಕ್ತರ ಹತ್ರ ಕೂಡ ಹೋಗಿದ್ರು. ಆದ್ರೆ ಅವರು ಇವಾಗ ಅಲ್ಲಿ ಇರ್ಲಿಲ್ಲದೆ ಇರೋ ಕಾರಣದಿಂದಾಗಿ ಈಗ ಮತ್ತೆ ಸೀಮಂತ್ ಕುಮಾರ್ ಸಿಂಗ್ ಅವರ ಹತ್ರ ಕೂಡ ಈಗ ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ಸೀಮಂತ್ ಸಿಂಗ್ ಅವ್ರ ಹತ್ರನೂ ಕೂಡ ಈಗಾಗಲೇ ಬಂದು ಕೆಲವೊಂದು ಮಾಹಿತಿ ಮತ್ತೆ ಏನೇನು ಬೆಳವಣಿಗೆಗಳಾಗಿದೆ ಈ ಒಂದು ಕೇಸ್ನಲ್ಲಿ, ಯಾರನ್ನಾರು ಅರೆಸ್ಟ್ ಮಾಡಿದಿರಾ ಮಾಡಿಲ್ವಾ, ಯಾಕೆ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಕೆಲವೊಂದು ಮಾಹಿತಿಗಳನ್ನು ಕೂಡ ಈಗಾಗಲೇ ಪಡ್ಕೊಳ್ಳೋದು ಕೂಡ ಈಗಾಗಲೇ ಬಂದಿರುವಂಥದ್ದು. ಇನ್ನು ಈಗಾಗಲೇ ಸಿ ಸಿ ಬಿಯ ಡಿ ಸಿ ಪಿ ಆಗಿರುವಂಥ ಕಾಸಿಂ ಅವರನ್ನು ಕೂಡ ಕರೆಸಿ ಈಗಾಗಲೇ ಏನು ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಈಗಾಗಲೇ ವಿಚಾರಣೆ ಕೂಡ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಯಾಕೆ ಯಾವ ಕಾರಣಕ್ಕೋಸ್ಕರವಾಗಿ ಇಷ್ಟು ಡಿಲೇ ಆಗ್ತಾ ಇದೆ, ಯಾವ ಕಾರಣಕ್ಕೋಸ್ಕರವಾಗಿ ಇನ್ನು ಯಾರನ್ನೂ ಅರೆಸ್ಟ್ ಮಾಡಿಲ್ಲ, ಏನು ಬೆಳವಣಿಗೆ ಕಂಡಿದೆ ಈ ಒಂದು ಕೇಸ್ನಲ್ಲಿ, ಮತ್ತೆ ಕೆಲವೊಂದು I D delete ಆಗಿದೆ, ಆ ಒಂದು ವಿಚಾರಕ್ಕೆ ಯಾವ ರೀತಿಯಾದಂಥ ಸ್ಟೆಪ್ಸ್ ಅನ್ನ ನೀವು ತಗೊಂಡಿದ್ದೀರಾ? ಯಾಕಂದ್ರೆ ಈಗಾಗಲೇ ಇನ್ಸ್ಟಾಗ್ರಾಮ್ ಮತ್ತೆ ಮೇಟಾಗೂ ಕೂಡ ಪತ್ರ ಬರೆದಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿತ್ತು. ಯಾಕಂದ್ರೆ ಆ ಒಂದು I P address ಬೇಕಾಗತ್ತೆ ಯಾರನ್ನೇ ಕೂಡ ಟ್ರೇಸ್ ಮಾಡಬೇಕು ಅಂದ್ರೆ, ಯಾಕಂದ್ರೆ ಅವರು ಅಕೌಂಟ್ ಕ್ರಿಯೇಟ್ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದು ಮೇಲ್ I D, ಕೆಲವೊಂದು ನಂಬರ್ ಅನ್ನು ಕೂಡ ಶೇರ್ ಮಾಡಿರ್ತಾರೆ. ಆದ್ರೆ ಈಗ ಅಕೌಂಟ್ ಡಿಲೀಟ್ ಆದ್ರೆ ಅದು ಯಾವುದು ಕೂಡ ಸಿಗೋದಿಲ್ಲ. ಸೊ ಈಗ ಅದಕ್ಕೂ ಕೂಡ ಪತ್ರವನ್ನ ಬರೆದಿದ್ರು, ಅದರಿಂದ ಏನಾದ್ರು ರೀಪ್ಲೇ ಬಂತ, ಇನ್ನು ಎಫ್ ಎಸ್ ಎಲ್ ವಿಚಾರವಾಗಿ ಏನಾದ್ರು ಮುಂದೆ ಹೋಗ್ಬೇಕಾ, ಅದ್ರ ಮುಂದೆ ಏನಾದ್ರು ಸ್ಟೆಪ್ ಇಡಬೇಕಾ, ಹೀಗೆ ಸಾಕಷ್ಟು ವಿಚಾರಗಳು ಕೂಡ ಇರುವಂತದ್ದು. ಆ ಒಂದು ನಿಟ್ಟಿನಲ್ಲೂ ಕೂಡ ಕೆಲವೊಂದು ಬೆಳವಣಿಗೆಗಳ ಕುರಿತು ಮಾತನಾಡೋದಕ್ಕೆ ಕೂಡ ಇವತ್ತು ವಿಜಯಲಕ್ಷ್ಮಿ ಅವರು ಕೂಡ ಈಗಾಗಲೇ ಬಂದಿರುವಂತದ್ದು. ಈಗ ಬಂದು ಈಗಾಗಲೇ ಕೆಲವೊಂದು ಮಾಹಿತಿಗಳನ್ನು ಕೂಡ ಈಗಾಗಲೇ ಸೀಮಂತ್ ಕುಮಾರ್ ಅವರಿಂದನೂ ಕೂಡ ಪಡ್ಕೊಳ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಸದ್ಯ ಲಭ್ಯವಾಗ್ತಾ ಇರುವಂತದ್ದು. ಪ್ರಭು,
ಅಜಯ್, ಈಗ ಈ ಅಕೌಂಟ್ಗಳನ್ನೆಲ್ಲ ಡಿಲೀಟ್ ಮಾಡಿದಾರಲ್ಲ, ಅವ್ರ ಡೀಟೇಲ್ಸ್ ಎಲ್ಲ ಹೇಗೆ ತೆಗಿತಾರೆ, ಹೇಗೆ ಕ್ರಮ ಕೈಗೊಳ್ತಾರೆ, ಆ ಬಗ್ಗೆ ಏನಾದರೂ ಗೊತ್ತಾಗಿದೆಯಾ ಹೇಗೆ ಅಂತ?
ಖಂಡಿತವಾಗ್ಲೂ ಪ್ರಭು, ನಾನು ಮೊದಲೇ ಹೇಳ್ದಂಗೆ ಯಾರೇ ಒಬ್ರು ಫೇಕ್ ಅಕೌಂಟನ್ನು ಡಿಲೀಟ್ ಮಾಡಿದ್ರು ಈಗ ಬಹುತೇಕವಾಗಿ ಅವರಿಗೆ ಮೆಸೇಜು ಮತ್ತೆ ಕಮೆಂಟ್ಸ್ ಮಾಡಿರುವಂಥದ್ದು ಎಲ್ಲದೂ ಕೂಡ ಫೇಕ್ ಅಕೌಂಟೇ. ಇವರು ಕೂಡ ಹದಿನೈದರಿಂದ ಇಪ್ಪತ್ತಕ್ಕೂ ಹೆಚ್ಚು ಲಿಂಕ್ಗಳನ್ನು ಕೂಡ ಕೊಟ್ಟಿದ್ರು, ಜೊತೆಗೆ ಅಕೌಂಟ್ ಲಿಂಕ್ಗಳನ್ನ, ಜೊತೆಗೆ ಕಮೆಂಟ್ ಮಾಡಿರುವಂಥ ಸ್ಕ್ರೀನ್ ಶಾಟ್ಸ್ಗಳನ್ನು ಕೂಡ ಕೊಟ್ಟಿದ್ರು. ಆದರೆ ಬಹುತೇಕವಾಗಿ ಎಲ್ಲ ಅಕೌಂಟು ಕೂಡ ಈಗ ಡಿಲೀಟ್ ಆಗಿದೆ. ಡಿಲೀಟ್ ಆದ ತಕ್ಷಣ ಅದನ್ನ ನಾವೆಲ್ಲೂ ಕೂಡ ನೋಡೋದಕ್ಕೆ ಆಗೋದಿಲ್ಲ, ಆ ಲಿಂಕ್ನ ಓಪನ್ ಮಾಡಿದ್ರು ಕೂಡ ಓಪನ್ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಇನ್ಸ್ಟಾಗ್ರಾಮ್ ಅಥವಾ ಮೇಟಾ ಏನಿದೆ ಅಲ್ಲಿಗೂ ಕೂಡ ಒಂದು ಏನು ಪತ್ರವನ್ನ ಬರಿಬೇಕಾಗತ್ತೆ ಕಮಿಷನರ್ ಕಡೆಯಿಂದ, ಈ ರೀತಿಯಾಗಿ ನಮಗೆ ಕೆಲವೊಂದು ಅಕೌಂಟ್ಗಳ ಡೀಟೇಲ್ಸ್ ಬೇಕು ಅಂತ ಹೇಳಿ. ಆಗ ಅವರು ಅಲ್ಲಿ ಏನು ಅಕೌಂಟ್ ಕ್ರಿಯೇಟ್ ಮಾಡುವಂತ ಸಂದರ್ಭದಲ್ಲಿ ಕೊಟ್ಟಂತ ನಂಬರ್ ಆಗಿರ್ಬೋದು, ಇಮೇಲ್ I ಡಿಸ್ ಆಗಿರ್ಬೋದು, ಕೆಲವೊಂದು ವಿಚಾರಗಳನ್ನು ಕೂಡ ಅಕೌಂಟ್ ಕ್ರಿಯೇಟ್ ಮಾಡುವಂತ ಸಂದರ್ಭದಲ್ಲಿ ಕೊಡ್ತಾರೆ. ಅದೆಲ್ಲವೂ ಕೂಡ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಅಲ್ಲೂ ಕೂಡ ಚೆಕ್ ಮಾಡಿ ಆನಂತರ ಆ ಮಾಹಿತಿಯನ್ನ ಅವರು ಪೊಲೀಸರಿಗೆ ಹಂಚ್ಕೊಳ್ತಾರೆ. ಹಂಚ್ಕೊಂಡಿದ್ದ ನಂತರದಲ್ಲಿ ಅದನ್ನ ಟ್ರೇಸ್ ಮಾಡುವಂತ ಕೆಲಸವನ್ನ ಇಲ್ಲಿರುವಂತ ಪೊಲೀಸರು ಕೂಡ ಮಾಡ್ತಾರೆ. ಇದು ಪ್ರೊಸೀಜರ್ ಆಗಿರುತ್ತೆ. ಆದ್ರೆ ಇಷ್ಟು ದಿನ ಇಲ್ಲಿ ಯಾವುದು ಕೂಡ ಫಾಲೋ ಆಗಿಲ್ಲ. ಯಾಕಂದ್ರೆ ರಮ್ಯಾ ಕೇಸಲ್ಲೂ ಕೂಡ ಅನೇಕರು ಕೂಡ ಅರೆಸ್ಟ್ ಆಗಿರು, ಆದಷ್ಟು ಬೇಗ ಬೇಗನೆ ಕೂಡ ಅರೆಸ್ಟ್ ಮಾಡಿದ್ರು. ಹದಿನೈದರಿಂದ ಹದಿನೇಳು ಜನರು ಕೂಡ ಆ ಒಂದು ಕೇಸಲ್ಲಿ, ರಮ್ಯಾ ಕೇಸಲ್ಲಿ ಕೂಡ ಅರೆಸ್ಟ್ ಆಗಿದ್ರು. ಸೊ ಹೀಗಾಗಿ ಈ ಒಂದು ವಿಚಾರ ಈಗ ಯಾಕೆ ಆಗ್ತಾ ಇಲ್ಲ, ರಮ್ಯಾ ಕೇಸಲ್ಲಿ ಆಯ್ತಲ್ಲ, ಈಗ ಯಾಕೆ ಡಿಲೇ ಆಗ್ತಿದೆ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಈಗಾಗಲೇ ವಿಜಯಲಕ್ಷ್ಮಿ ಅವರು ಕೂಡ ಬಂದಿರುವಂತದ್ದು. ಬಂದು ಕೆಲವೊಂದು ಮಾಹಿತಿಗಳನ್ನ, ಕೆಲವೊಂದು ಬೆಳವಣಿಗೆಗಳ ವಿಚಾರವಾಗಿ ಕೇಳ್ತಾ ಇದ್ದಾರೆ, ಯಾವ ಕೇಸ್ ಎಲ್ಲಿಗೆ ಬಂತು, ಏನಾಯ್ತು ಅಂತ ಹೇಳಿ. ಸೊ ಹೀಗಾಗಿ ಕಮಿಷನರ್ ಕೂಡ ಆ ಒಂದು ವಿಚಾರವನ್ನ ಆ ಒಂದು ಕೇಸನ್ನ ಏನು ನಡೆಸ್ತಾ ಇದ್ದಂತಹ ಏನು ಡಿ ಸಿ ಪಿ ಆಗಿರುವಂತಹ ಕಾಸಿಂ ಅವ್ರನ್ನೇ ಕೂಡ ಕರೆದು ಈಗಾಗಲೇ ಕೇಳ್ತಾ ಇದ್ದಾರೆ, ಯಾವ ರೀತಿಯಾಗಿ ಬಂತು, ಎಲ್ಲಿಗೆ ಬಂತು ಅಂತ ಹೇಳಿ. ಸೊ ಹೀಗಾಗಿ ಇನ್ನೇನು ಅವರೆಲ್ಲ ಅಂದ್ರೆ ಹೊರಗಡೆ ಬಂದ ನಂತರದಲ್ಲಿ ಮತ್ತೆ ಕಮಿಷನರು ಕೆಲವೊಂದು ಮಾಹಿತಿಗಳನ್ನ ಹಂಚ್ಕೊಂಡ್ಮೇಲೆ ಯಾವ ರೀತಿಯಾದಂತಹ ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಆಯಿತು ಅಂತ ಹೇಳಿ ಕೂಡ ಹೆಚ್ಚಿನ ಡೀಟೇಲ್ಸ್ ಆಗ ಸಿಗ್ಬೇಕಾಗಿದೆ ಅಂತಾನೆ ಹೇಳ್ಬೋದು Prabhu.
Okay okay thank you Ajay.